Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಚೂಡಿದಾರ್ ಪ್ಯಾಂಟು ಹಾಗೆ ಚೂಡಿದಾರ್ ಟಾಪು ಸ್ಟಿಚ್ ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ಕಟಿಂಗು ಹಾಗೂ ಸ್ಟಿಚಿಂಗು ಎರಡೂ ಒಂದೇ ವಿಡಿಯೋದಲ್ಲಿ ಇರೋದ್ರಿಂದ ಸ್ವಲ್ಪ ವಿಡಿಯೋ ಲಾಂಗ್ ಆಗ್ಬೋದು. ಆದರೂ ಕೂಡ ಬಿಗಿನರ್ಸ್ಗಳಿಗೆ ಕೂಡ ತುಂಬಾ ಚೆನ್ನಾಗಿ ಅರ್ಥ ಆಗೋ ರೀತಿಯಲ್ಲಿ ಇದನ್ನು ನಾನು ತೋರಿಸ್ಕೊಟ್ಟಿದ್ದೀನಿ. ಹಾಗಾಗಿ ಯಾರನ್ನೂ ಕೂಡ ಎಲ್ಲಿನೂ ಸ್ಕಿಪ್ ಮಾಡಿದಿರ ಸಂಪೂರ್ಣವಾಗಿ ವಿಡಿಯೋ ನೋಡಿ. ಸುಲಭವಾಗಿ ನೀವೇ ಮನೆಯಲ್ಲಿ ಒಂದು ಡ್ರೆಸ್ಸನ್ನು ಸ್ಟಿಚ್ ಮಾಡ್ಕೋಬೋದು. ಆ ಥರ ನಾನು ಮೂವತ್ತ್ನಾಲ್ಕು ಸುತ್ತಳತೆಯ ಒಂದು ಡ್ರೆಸ್ಸನ್ನು ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ಮೊದಲಿಗೆ ಪ್ಯಾಂಟ್ ಕಟಿಂಗ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅಂದರೆ ಚೂಡಿ ಕಟಿಂಗು ಇದು ಯಾವ ಥರ ನೋಡಿ, ಡಬಲ್ ಫೋಲ್ಡನ್ನು ಮಾಡಿಕೊಂಡು ಒಂದು ಮೂಲೆಯಿಂದ ನಾವು ಈ ಥರ ಮಡ್ಚ್ಕೋಬೇಕು. ಮೂಲೆಯಿಂದ ಮೂಲೆಗೆ ಈ ಥರ ನೀಟಾಗಿ ತ್ರಿಕೋನ ಶೇಪಲ್ಲಿ ಈ ಥರ ಮಡ್ಚ್ಕೊಂಡು ಕೆಳಗಡೆ ನಾವು ಪಾದದ ಹತ್ರ ಏಳು ಇಂಚಿಗೆ ಒಂದು ಮಾರ್ಕನ್ನು ಹಾಕೋಬೇಕು. ಈ ಥರ ಇದು ಕಾಲು ಹತ್ರ ಬರುತ್ತೆ. ಅಲ್ಲಿಂದ ನಾವು ಮೇಲಕ್ಕೆ ಒಂದೊಂದಾಗಿ ಆರಾರು ಇಂಚಿಗೆ ಒಂದೊಂದು ಮಾರ್ಕನ್ನು ಈ ಥರ ಹಾಕೋಬೇಕು. ಅದು ನಮ್ಮ ಒಂದು ಕಾಲು ಎಷ್ಟು ದಪ್ಪ ಇದೆ ಅನ್ನೋ ಒಂದು ಲೆಕ್ಕದ ಮೇಲೆ ನೋಡಿಕೊಂಡು ಆರು ಇಂಚು ಅಥವಾ ಏಳು ಇಂಚು ಮಾರ್ಕ್ ಹಾಕೋಬೇಕು. ಆಮೇಲೆ ಇವಾಗ ಮೇಲ್ಗಡೆ ಸೊಂಟದ ಹತ್ರ ಹದಿನಾರು ಇಂಚಿಗೆ ನಾವು ಮಾರ್ಕ್ ಹಾಕೋಬೇಕು. ಹದಿನಾರು ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಅಲ್ಲಿಂದ ಕೆಳಕ್ಕೆ ಮತ್ತೆ ಒಂಬತ್ತು ಇಂಚಿಗೆ ಒಂದನ್ನು ಮಾರ್ಕ್ ಹಾಕಿ ಅಲ್ಲಿ ಮೂರು ಇಂಚಿಗೆ ಒಂದು ಮಾರ್ಕ್ ಹಾಕ್ಕೋಬೇಕು ಈ ಥರ. ಈಗ ಮೇಲಿಂದ ಕೆಳಗಡೆವರೆಗೂ ಕೂಡ ಒಂದು ಮಾರ್ಕನ್ನು ಹಾಕಿ ಇಲ್ಲಿ ಕ್ರಾಸಾಗಿ ಶೇಪ್ ಹಾಕ್ಕೋಬೇಕು. ಈಗ ಕ್ರಾಸಾಗಿ ಶೇಪ್ ಹಾಕ್ಕೊಂಡಿರೋದ್ರಿಂದ ಹಿಡಿದು ಕೆಳಗಡೆ ಕಾಲಿನ ಹತ್ರದವರೆಗೂ ಕೂಡ ನಾವೇನು ಆರಾರು ಇಂಚಿಗೆ ಮಾರ್ಕ್ ಹಾಕಿದ್ವಲ್ಲ ಆ ಒಂದು ಪಾಯಿಂಟ್ಗಳ ಮೇಲೆ ನಾವು ಈ ಥರ ಮಾರ್ಕನ್ನು ಮಾಡ್ಕೊಂಡು ಬರಬೇಕು. ಇವಾಗ ಇಲ್ಲಿ ನೋಡಿ ತ್ರಿಕೋನ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಎರಡು ಪೀಸ್ ಮಾತ್ರ ನಮಗೆ ಸಿಕ್ಕಿರುತ್ತೆ, ಇನ್ನೆರಡು ಪೀಸು ಸಿಕ್ಕಿರಲ್ಲ. ಹಾಗಾಗಿ ಇಲ್ಲಿ ನಾವು ಬೇರೆ ಪೀಸನ್ನು ಅಟ್ಯಾಚ್ ಮಾಡ್ಕೋಬೇಕು. ಈಗ ಮೊದಲಿಗೆ ಇದನ್ನೆಲ್ಲನೂ ಕೂಡ ಕಟ್ ಮಾಡ್ಕೊಂಡು ಬಿಡೋಣ. ಈಗ ಕಟ್ ಮಾಡಿದ್ದಾಯಿತು ನೋಡಿ. ಆ ಎರಡು ಪೀಸಿಗೋಸ್ಕರ ಮೇಲ್ಗಡೆಗೆ ನಾವು ಈ ಥರ ಬೇರೆ ಪೀಸನ್ನು ಇಟ್ಟು ಇವಾಗ ಸೇಮ್ ಅದೇ ಥರ ನಾವು ಮೊದಲಿಗೆ ಹೇಗೆ ಮಾರ್ಕ್ ಹಾಕಿದ್ವು ಅದೇ ಥರ ಮಾರ್ಕನ್ನು ಹಾಕಿ ನಂತರ ನಾವು ಇದನ್ನು ಕಟ್ ಮಾಡ್ಕೋಬೇಕು.
ಆಗಲೇ ಒಂಬತ್ತು ಇಂಚು ಮಾರ್ಕ್ ಹಾಕಿದ್ವಲ್ಲ, ಸೇಮ್ ಅದೇ ಥರ ಒಂಬತ್ತು ಇಂಚು. ಆಮೇಲೆ ಮುಂದಕ್ಕೆ ಮೂರು ಇಂಚಿಗೆ ಒಂದು ಮಾರ್ಕನ್ನು ಹಾಕಿ ಅದು ಶೇಪ್ ತಗೊಂಡು ಅದೇ ಥರ ನಾವು ಮೊದಲಿಗೆ ಏನು ಕಟ್ ಮಾಡಿದ್ವಲ್ಲ ಸೇಮ್ ಹಾಗೆಯೇ ಕ್ರಾಸಾಗಿ ಶೇಪ್ ಹಾಕ್ಕೊಂಡು ಅದನ್ನು ಕಟ್ ಮಾಡ್ಕೊಂಡು ಬಿಡಬೇಕು. ಈಗ ನೋಡಿ, ಇದು ಚೂಡಿದು ಕೆಳಗಡೆದ ಭಾಗ ಕಟಿಂಗ್ ಮಾಡಿದ್ದಾಯಿತು. ಈಗ ನಮಗೆ ಮೇಲ್ಗಡೆಗೆ ಅಂದರೆ ಸೊಂಟದ ಹತ್ರ ಮೇಲ್ಗಡೆ ಪಟ್ಟಿ ಅಟ್ಯಾಚ್ ಮಾಡ್ತೀವಲ್ಲ, ಅಲ್ಲಿ ಅಗಲ ಬಂದು ನಮಗೆ ಹನ್ನೆರಡು ಇಂಚು, ಉದ್ದ ಬಂದು ಹತ್ತು ಇಂಚು ತಗೊಂಡ್ರೆ ಸಾಕಾಗುತ್ತೆ. ಇದು ನೀವು ದಪ್ಪ ನೋಡಿಕೊಂಡು ಅಳತೆ ತಗೊಳ್ಳೋದು ಒಳ್ಳೆಯದು. ಕೆಲವ್ರಿಗೆ ಹನ್ನೆರಡು ಇಂಚು ಬರುತ್ತೆ, ಸಣ್ಣ ಇರೋರ್ಗಾದರೆ ಹನ್ನೊಂದು ಇಂಚು ಸಾಕು. ಇವಾಗ ಪ್ಯಾಂಟ್ ಕಟಿಂಗ್ ಆಯಿತು ನೋಡಿ, ಚೂಡಿ ಪ್ಯಾಂಟು. ಈಗ ಸ್ಟಿಚ್ ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು ತೋರಿಸ್ಕೊಡ್ತೀನಿ ನೋಡಿ. ಮೊದಲಿಗೆ ಇವಾಗ ಮೇಲ್ಗಡೆಗೆ ನಾವು ಪಟ್ಟಿಯನ್ನು ಸ್ಟಿಚ್ ಮಾಡ್ಕೋಬೇಕು. ಹಾಗಾಗಿ ನಾವು ಇಲ್ಲೇನು ಪೀಸ್ಗಳನ್ನ ಕಟ್ ಮಾಡ್ಕೊಂಡಿದ್ವಲ್ಲ, ಹನ್ನೊಂದು ಇಂಚು ಹಾಗೆ ಹತ್ತು ಇಂಚು, ಆ ಪಟ್ಟಿಯೆಲ್ಲ ಒಂದಕ್ಕೊಂದು ಜಾಯಿಂಟ್ ಮಾಡ್ಕೊಂಡು ಬಿಡಬೇಕು ಮೊದಲಿಗೆ. ಆಮೇಲೆ ಕಾರ್ನರಲ್ಲಿ ಒಂದು ಸ್ವಲ್ಪ ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ಅದು ನಮಗೆ ಲಾಡಿ ಹಾಕೋದಕ್ಕೋಸ್ಕರ ಈ ಥರ ಒನ್ ಇಂಚಷ್ಟು ಫೋಲ್ಡ್ ಮಾಡಿಬಿಟ್ಟು ಇಲ್ಲಿ ಸ್ಟಿಚ್ ಮಾಡ್ಕೋಬೇಕು. ಲಾಡಿ ಹಾಕೋದಕ್ಕೆ ಒಂದು ಇಂಚು ಫೋಲ್ಡ್ ಮಾಡಿದ್ರೆ ಸಾಕಾಗುತ್ತೆ. ಇವಾಗ ಎರಡನ್ನೂ ಸೇರಿಸ್ಕೊಂಡು ಇದನ್ನು ಜಾಯಿಂಟ್ ಮಾಡಿಬಿಡಬೇಕು. ಇಲ್ಲಿ ನೋಡಿ, ಇದು ಲಾಡಿ ಹಾಕೋ ಭಾಗ ಮೇಲ್ಗಡೆ ಪಟ್ಟಿ ರೆಡಿ ಆಯಿತು. ಈಗ ಕೆಳಗಡೆ ಪಟ್ಟಿನ ನಾವು ಸ್ಟಿಚ್ ಮಾಡ್ಕೊಳ್ಳೋಣ. ಇಲ್ಲಿ ತ್ರಿಕೋನ ಶೇಪಲ್ಲಿ ಏನು ಬಟ್ಟೆನ ಕಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಒಂದು ಮೇಲೆ ಹಾಗೆ ಒಂದು ಕೆಳಗೆ ಇಟ್ಕೊಂಡು ಇದೆರಡನ್ನೂ ಕೂಡ ಅಟ್ಯಾಚ್ ಮಾಡ್ಕೊಂಡು ಬಿಡಬೇಕು ಈ ಥರ. ನಿಮಗೆ ಗೊತ್ತಾಗಲ್ಲ ಅಂತಂದರೆ ಅದಕ್ಕೆ ಒಂದು ಪಿನ್ನನ್ನು ಹಾಕ್ಕೊಂಡ್ಬಿಟ್ಟು ಅಟ್ಯಾಚ್ ಮಾಡ್ಕೊಳ್ಳಿ, ಆವಾಗ ಕರೆಕ್ಟಾಗಿ ಬರುತ್ತೆ, ತಪ್ಪಾಗೋದಿಲ್ಲ. ಆಮೇಲೆ ಇದ್ರ ಮೇಲೆ ಒಂದು ಕಿನಾರಿಯನ್ನು ಹೊಲ್ಕೋಬೇಕು. ಈಗ ಕಿನಾರಿ ಹೊಲಿದಿದ್ದಾಯಿತು ನೋಡಿ, ಎರಡು ಕಡೆಗೂ ಕೂಡ ಪೀಸ್ ಅಟ್ಯಾಚ್ ಮಾಡಿದ್ದಾಯಿತು. ಈಗ ಈ ಎರಡನ್ನೂ ಸೇರಿಸ್ಬಿಟ್ಟು ಜಾಯಿಂಟ್ ಮಾಡ್ಕೋಬೇಕು. ಒಂದು ಸೈಡ್ ಮಾತ್ರ ಜಾಯಿಂಟ್ ಮಾಡ್ಕೊಳ್ಳ ಮಾಡ್ಕೋಬೇಕು. ಈ ಥರ ಜಾಯಿಂಟ್ ಆಗಿದ ನಂತರ ಈಗ ಕೆಳಗಡೆ ಕಾಲಿನ ಹತ್ತಿರ ನಾವು ಒನ್ ಇಂಚಷ್ಟು ಫೋಲ್ಡಿಂಗ್ನ ಮಾಡಿಬಿಟ್ಟು ಸ್ಟಿಚ್ ಮಾಡ್ಕೋಬೇಕು.
ಇಲ್ಲಿ ಕೆಳಗಡೆಗೆ ನಿಮಗೆ ಹುಕ್ಸ್ ಹಾಕ್ತೀವಿ ಅನ್ನೋದಾದರೆ ಸ್ವಲ್ಪ ನೀವು ಓಪನ್ ಬಿಟ್ಕೊಂಡು ಸ್ಟಿಚ್ ಮಾಡ್ಬೋದು. ಇಲ್ಲಿ ನಾನು ಹುಕ್ಕೇನು ಹಾಕ್ತಾಯಿಲ್ಲ, ಹಾಗಾಗಿ ಡೈರೆಕ್ಟಾಗಿ ಅಟ್ಯಾಚ್ ಮಾಡ್ತಾಯಿದ್ದೀನಿ ನೋಡಿ ಈ ಥರ. ಇದು ಕ್ರಾಸಲ್ಲಿ ಇರೋದ್ರಿಂದ ನಮಗೇನು ಟೈಟ್ ಆಗೋದಿಲ್ಲ, ಲೂಸೇ ಇರುತ್ತೆ. ಹಾಗಾಗಿ ನಾನು ಡೈರೆಕ್ಟಾಗಿ ಅಟ್ಯಾಚ್ ಮಾಡಿದೆ. ಈಗ ಮೇಲ್ಗಡೆ ಪಟ್ಟಿಗೆ ನಾವು ಈ ಥರ ಇಟ್ಕೊಂಡು ಮಾರ್ಕ್ ಮಾಡಿಕೊಂಡು ಅಲ್ಲಿಂದ ಅಲ್ಲಿವರೆಗೂ ನೆರಿಗೆಗಳನ್ನು ಹಿಡ್ಕೋಬೇಕು. ಈ ಥರ ಈ ಥರ ನೆರಿಗೆಗಳನ್ನ ಹಿಡ್ಕೊಂಡು ಆಮೇಲೆ ಮೇಲ್ಗಡೆಗೆ ಏನು ನಾವು ಪಟ್ಟಿಯನ್ನು ರೆಡಿ ಮಾಡ್ಕೊಂಡಿದ್ವಲ್ಲ ಆ ಪಟ್ಟಿಗೆ ಇಟ್ಕೊಂಡು ಜಾಯಿಂಟ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಬಂದಿರೋದನ್ನು ಮತ್ತೆ ಈ ಥರ ನಾವು ನೆರಿಗೆಯನ್ನು ಹಿಡ್ಕೊಂಡು ಅಟ್ಯಾಚ್ ಮಾಡ್ಕೋಬೇಕು. ಇಷ್ಟೇ ಚೂಡಿ ಪ್ಯಾಂಟು ರೆಡಿ ಆಯಿತು ನೋಡಿ. ಇಲ್ಲಿ ಬೇಕು ಇನ್ನೂ ಟೈಟು ಅಂತಂದರೆ ಇಲ್ಲಿ ಕೆಳಗಡೆ ಭಾಗದಲ್ಲಿ ನೀವು ಪ್ರೆಸ್ ಬಟನ್ನ ಹಾಕ್ಕೊಂಡು ಈ ಥರ ಕಾಲು ಹತ್ರ ಟೈಟ್ ಮಾಡ್ಕೋಬೇಕು. ಚೂಡಿ ಪ್ಯಾಂಟ್ ಇಷ್ಟೇ ಫ್ರೆಂಡ್ಸ್. ಈಗ ಟಾಪ್ ಕಟಿಂಗ್ ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು ತೋರಿಸ್ತೀನಿ ನೋಡಿ. ಇಲ್ಲಿ ಟಾಪ್ ಕಟಿಂಗ್ ಬಂದು ಮೊದಲಿಗೆ ನಾನು ಲೈನಿಂಗ್ ಪೀಸಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಉದ್ದ ನಿಮಗೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ಲೈನಿಂಗ್ ಎರಡು ಮೀಟ್ರು ತೊಗೊಂಡ್ರೆ ನಿಮಗೆ ಮೂವತ್ತೆಂಟು ಇಂಚಷ್ಟು ಉದ್ದ ಬರುತ್ತೆ. ಮೊದಲಿಗೆ ಇವಾಗ ಕತ್ತಿನ ಮಾರ್ಕನ್ನು ಹಾಕ್ತಾಯಿದ್ದೀನಿ ನೋಡಿ. ಎರಡೂವರೆ ಇಂಚು ಅಗಲ, ಐದು ಇಂಚು ಉದ್ದ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಹಾಗೆ ಭುಜ ಬಂದು ನಾಲ್ಕು ಇಂಚಿಗೆ ಮಾರ್ಕ್ ಹಾಕ್ತಾಯಿದ್ದೀನಿ. ಕಂಕಳ ಶೇಪ್ ಬಂದು ಏಳು ಇಂಚ್ಗೆ ಮಾರ್ಕ್ ಹಾಕ್ತಾಯಿದ್ದೀನಿ. ಸುತ್ತಳತೆ ಬಂದು ಇಲ್ಲಿ ನಾನು ಹನ್ನೊಂದು ಇಂಚ್ಗೆ ಮಾರ್ಕ್ ಹಾಕ್ತಾಯಿದ್ದೀನಿ. ಇನ್ನು ದಪ್ಪ ಇದ್ದರೆ ನೀವು ಹನ್ನೆರಡು ತೊಗೋಬೋದು. ಈಗ ಸೊಂಟದ ಹತ್ರ ನೋಡಿ ಹದಿಮೂರು ಇಂಚ್ಗೆ ಒಂದು ಮಾರ್ಕನ್ನು ಹಾಕಿ ಇಲ್ಲಿ ಇವಾಗ ಹತ್ತು ಇಂಚ್ಗೆ ಒಂದು ಮಾರ್ಕ್ ಹಾಕ್ತಾಯಿದ್ದೀನಿ. ಈಗ ಮೇಲ್ಗಡೆಯಿಂದ ಕೆಳಗಡೆವರೆಗೂ ಈ ಥರ ಮಾರ್ಕನ್ನು ಹಾಕ್ಕೊಂಡು ಈಗ ಕೆಳಗಡೆಗೆ ನಾವು ಹದಿಮೂರು ಇಂಚುವರೆಗೂ ಕೂಡ ಸ್ವಲ್ಪ ಕ್ರಾಸಾಗಿ ಶೇಪ್ ಹಾಕೋಬೇಕು. ಇಲ್ಲಿ ಕೆಳಗಡೆಗೂ ಕೂಡ ನಾವು ಹನ್ನೊಂದು ಇಂಚಷ್ಟು ಮಾರ್ಕ್ ಹಾಕೋಬೇಕು ಈ ಥರ. ಈಗ ಇದನ್ನು ಇದಕ್ಕೆ ಸೇರಿಸ್ಬಿಟ್ಟು ಕೆಳಗಡೆಗೆ ನಮಗೆ ಹನ್ನೆರಡು ಇಂಚು ಅಗಲ ತಗೊಳ್ತಾ ಇದ್ದೀನಿ ಬಾಟಮ್ ಹತ್ರ. ಈಗ ಮೇಲಿಂದ ಕೆಳಗಡೆವರೆಗೂ ಸ್ಟ್ರೈಟಾಗಿ ಗೆರೆಯನ್ನು ಹಾಕೋಬೇಕು. ಇದು ಸೈಡ್ ಕಟ್ಗೋಸ್ಕರ ನಾವು ಅಷ್ಟುದ್ದ ತೊಗೊಂಡಿದ್ದೀನಿ. ಈಗ ಒನ್ ಇಂಚು ಹಾಗೆ ಒಂದೂವರೆ ಇಂಚಿಗೆ ಒಂದೊಂದು ಮಾರ್ಕನ್ನು ಹಾಕ್ಕೊಂಡು ಕಂಕಳ ಶೇಪನ್ನು ಕಟ್ ಮಾಡ್ಕೋಬೇಕು ಈ ಥರ. ಹಿಂಭಾಗ ಒಂದು, ಮುಂಭಾಗ ಒಂದು, ಎರಡು ಶೇಪನ್ನು ಹಾಕ್ಕೊಂಡು ಇವಾಗ ಈ ಲೈನಿಂಗ್ನ ಕಟ್ ಮಾಡ್ಕೊಂಡು ಬಿಡಬೇಕು.
ಈ ಸೈಡ್ ಏನಿದೆಲ್ಲ ಅಲ್ಲಿ ಸ್ವಲ್ಪ ಕಟ್ ಹೊಡ್ಕೋಬೇಕು. ಹಾಗೆ ಎರಡು ಪೀಸ್ ಆಯಿತು ನೋಡಿ. ಮುಂಭಾಗದ ಒಂದು ಕಂಕಳ ಶೇಪನ್ನು ತೆಕ್ಕೊಂಡು ಈ ಭಾಗ ನಾವು ಮೇನ್ ಫ್ಯಾಬ್ರಿಕ್ ಏನಿದೆ ಅದರಲ್ಲಿ ಕಟಿಂಗ್ನ ಮಾಡ್ಕೋಬೇಕಾಗುತ್ತೆ. ಈಗ ಮೇನ್ ಫ್ಯಾಬ್ರಿಕಲ್ಲಿ ಕಟಿಂಗ್ ಮಾಡಬೇಕಾದ್ರೆ ಮುಂಭಾಗ ಸಪ್ರೇಟು ಹಾಗೆ ಹಿಂಭಾಗ ಸಪ್ರೇಟಾಗಿ ನಾವು ಕಟ್ ಮಾಡ್ಕೋಬೇಕು. ಯಾಕೆ ಅಂತಂದರೆ ನಮಗೆ ತ್ರೀ ಫೋರ್ತ್ ಸ್ಲೀವ್ಸ್ ಬೇಕಾಗಿರೋದ್ರಿಂದ ಹಿಂಭಾಗನ ತೆಗೆದುಬಿಟ್ಟು ಬರೀ ಮುಂಭಾಗ ಮಾತ್ರ ಇವಾಗ ನಾವು ಕಟ್ ಮಾಡ್ಕೊಂಡಿರೋವಂಥ ಲೈನಿಂಗ್ನ ಇದ್ರ ಮೇಲೆ ಇಟ್ಬಿಟ್ಟು ನಾವು ಕಟಿಂಗ್ನ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಲೈನಿಂಗ್ ಇಟ್ಬಿಟ್ಟು ಇವಾಗ ಇದನ್ನು ಕಟ್ ಮಾಡ್ಕೊಂಡು ಬಿಡಬೇಕು. ಎರಡೂ ನಾವು ಹಿಂಭಾಗ ಮುಂಭಾಗ ಒಟ್ಟಿಗೆ ಇಟ್ಟು ಕಟ್ ಮಾಡಿದ್ರೆ ನಮಗೆ ತ್ರೀ ಫೋರ್ತ್ ಸ್ಲೀವ್ಸು ಸಿಗೋದಿಲ್ಲ. ಆ ಕಾರಣದಿಂದ ಸಪ್ರೇಟ್ ಸಪ್ರೇಟಾಗಿ ಕಟ್ ಮಾಡ್ಕೋಬೇಕು. ಇವಾಗ ನೋಡಿ, ಹಿಂಭಾಗದಲ್ಲಿ ನಾನು ಕಟ್ ಮಾಡ್ತಾಯಿದ್ದೀನಿ. ಒಂದು ಸೈಡಿಂದ ಈ ಥರ ಫೋಲ್ಡಿಂಗ್ನ ಮಾಡಿಕೊಂಡು ಇದ್ರ ಮೇಲೆ ಇವಾಗ ನಾವು ಲೈನಿಂಗನ್ನು ಹಾಕಿಬಿಟ್ಟು ಈಗ ಇದನ್ನು ಕಟ್ ಮಾಡ್ಕೋಬೇಕು. ಆವಾಗ ಸೈಡಲ್ಲಿರುವಂಥ ಪೀಸು ನಮಗೆ ತ್ರೀ ಫೋರ್ತ್ ಸ್ಲೀವ್ಸ್ಗೆ ಕರೆಕ್ಟಾಗಿ ಸಿಗುತ್ತೆ ಬಟ್ಟೆ. ಈಗ ಇದನ್ನು ಕೂಡ ಈ ಥರ ಕಟ್ ಮಾಡ್ಕೊಂಡು ಬಿಡಬೇಕು. ಈಗ ಸ್ಲೀವ್ಸ್ ಕಟಿಂಗ್ ಮಾಡ್ತಾಯಿದ್ದೀನಿ ನೋಡಿ. ಸೈಡಲ್ಲೇನು ಮಿಕ್ಕಿತಲ್ಲ ಆ ಒಂದು ಬಟ್ಟೆನಲ್ಲಿ ಇವಾಗ ಸ್ಲೀವ್ಸ್ ಕಟಿಂಗ್ ಮಾಡ್ತಾಯಿದ್ದೀನಿ. ಹದಿನೈದು ಇಂಚಷ್ಟು ಸ್ಲೀವ್ಸ್ನ ತೊಗೊಳ್ತಾ ಇದ್ದೀನಿ. ಇಲ್ಲಿ ಕೆಳಗಡೆಗೆ ಹನ್ನೊಂದು ಇಂಚಿಗೆ ಮಾರ್ಕ್ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಲೆಂತ್ ಬೇಕಾಗುತ್ತೋ ಅಷ್ಟು ಲೆಂತ್ಗೆ ತೊಗೋಬೋದು. ಇಲ್ಲಿ ನಾನು ಮೀಡಿಯಮ್ ಸೈಜು ಹದಿನೈದು ಇಂಚು ಮೇಲ್ಗಡೆಗೆ, ಕೆಳಗಡೆಗೆ ಹನ್ನೊಂದು ಇಂಚು. ಇವಾಗ ಸ್ಲೀವ್ಸ್ ಶೇಪನ್ನು ಹಾಕ್ತಾಯಿದ್ದೀನಿ ನೋಡಿ. ಹಿಂಭಾಗ ಒಂದು, ಮುಂಭಾಗ ಒಂದು. ಈಗ ಇದನ್ನು ಕೂಡ ಕಟ್ ಮಾಡ್ಕೊಂಡು ಬಿಡೋಣ. ಇನ್ನು ಲಾಂಗ್ ಬೇಕು ಸ್ಲೀವ್ಸು ಅಂತಂದರೆ ನೀವು ಲಾಂಗ್ ಬೇಕಾದರೆ ಇಟ್ಕೋಬೋದು. ಈಗ ಎರಡು ಭಾ ಎರಡು ಪೀಸ್ ಮಾತ್ರ ತಗೊಂಡು ಇವಾಗ ಮುಂಭಾಗದಲ್ಲಿ ಹಾಫ್ ಇಂಚಷ್ಟು ಒಳಗಡೆಗೆ ಶೇಪ್ ತಗೊಳ್ತಾ ಇದ್ದೀನಿ ನೋಡಿ. ಈಗ ಮಧ್ಯದಲ್ಲಿ ಇದನ್ನು ಕಟ್ ಮಾಡಿಕೊಂಡು ಈಗ ಕ್ಯಾನ್ವಾಸ್ನ ಹಿಂಭಾಗದ ಕತ್ತು ಹೊಲಿಯೋದಕ್ಕೋಸ್ಕರ ಇಲ್ಲಿ ನಾನು ಕ್ಯಾನ್ವಾಸ್ ರೆಡಿ ಮಾಡಿಕೊಂಡು ಲೈನಿಂಗ್ ಪೀಸ್ಗೆ ಅಟ್ಯಾಚ್ ಮಾಡಿದ್ದೀನಿ ನೋಡಿ. ಇವಾಗ ಇದರಲ್ಲಿ ನಿಮಗೆ ಎಷ್ಟು ಅಂದರೆ ಇಲ್ಲಿ ನಾನು ಮೂರು ಇಂಚಷ್ಟು ಡೀಪನ್ನು ತೊಗೊಂಡಿದ್ದೀನಿ. ಇನ್ನೂ ಡೀಪು ಬೇಕು ಅಂದರೆ ಡೀಪ್ ತೊಗೋಬೋದು, ಇಲ್ಲ ಮೇಲಕ್ಕೆ ಬೇಕು ಅಂದರೆ ಮೇಲಕ್ಕೆ ತೊಗೋಬೋದು. ಈಗ ಮುಂದಗಡೆ ಮೇನ್ ಫ್ಯಾಬ್ರಿಕ್ಕು ಲೈನಿಂಗ್ ಮೇಲೆ ಇಟ್ಬಿಟ್ಟು ಅಟ್ಯಾಚ್ ಮಾಡಿ ಇವಾಗ ಇದನ್ನು ಸ್ಟಿಚ್ ಮಾಡಿಬಿಟ್ಟು ಒಳಗಡೆಗೆ ಫೋಲ್ಡ್ ಮಾಡಿ ಅದಕ್ಕೊಂದು ಕಿನಾರಿ ಹಾಕಿದ್ರೆ ಆಯಿತು, ಹಿಂಭಾಗದ ಕತ್ತು ರೆಡಿ ಆಗುತ್ತೆ.
ನೋಡಿ, ಹಿಂಭಾಗದ ಕತ್ತು ರೆಡಿ ಆಯಿತು. ಈಗ ಈಗ ಸೇಮ್ ಅದೇ ಥರ ನಾವು ಕ್ಯಾನ್ವಾಸ್ನ ರೆಡಿ ಮಾಡಿಕೊಂಡು ಮುಂಭಾಗನೂ ಕೂಡ ಅದೇ ಥರ ಇಟ್ಕೊಂಡು ನಾವು ಇದನ್ನು ಕೂಡ ಸ್ಟಿಚ್ ಮಾಡ್ಕೋಬೇಕು. ನೀಟಾಗಿ ಎಲ್ಲ ಕಡೆಗೂ ಕೂಡ ಪಿನ್ಗಳನ್ನು ಹಾಕ್ಕೊಂಡು ನಾವು ಕತ್ತನ್ನು ಅಟ್ಯಾಚ್ ಮಾಡಿಕೊಂಡಾಗ ಪೀಸ್ ಆ ಕಡೆ ಈ ಕಡೆ ಅಲ್ಲಾಡೋದಿಲ್ಲ, ನೀಟಾಗಿ ಬರುತ್ತೆ. ಈಗ ಇದನ್ನು ಕತ್ತನ್ನು ಕಟ್ ಮಾಡ್ಕೊಂಡು ಬಿಡಬೇಕು. ಕತ್ತನ್ನು ಕಟ್ ಮಾಡ್ಕೊಂಡಾದಮೇಲೆ ಮತ್ತೆ ಇವಾಗ ಕಿನಾರಿಯನ್ನು ಹೊಲ್ಕೋಬೇಕು. ಇದ್ರ ಮೇಲೂ ಕೂಡ ನೀಟಾಗಿ ಬಟ್ಟೆನ ನೀಟ್ ಮಾಡ್ಕೊಂಡು ಮಾಡಿಕೊಂಡು ಇದ್ರ ಮೇಲೆ ಇವಾಗ ನಾವು ಕಿನಾರಿಯನ್ನು ಹೊಲ್ಕೊಂಡು ಬಿಡಬೇಕು ಈ ಥರ. ಆವಾಗ ನೀಟಾಗಿ ಬರುತ್ತೆ. ಈಗ ಹಿಂಭಾಗ ಹಾಗೂ ಮುಂಭಾಗ ಎರಡನ್ನೂ ಕೂಡ ಭುಜನ ಈ ಥರ ಹಿಡ್ಕೊಂಡು ಒಂದು ಲೈನಿಂಗ್ ಪೀಸನ್ನು ನಾವು ಹಿಂಭಾಗಕ್ಕೆ ತಗೋಬೇಕು. ಆವಾಗ ನಾವು ಸ್ಟಿಚ್ ಮಾಡಿದಾಗ ಅದ್ರ ಏನು ಕಚ್ಚ ಇರುತ್ತಲ್ಲ, ಆ ಕಚ್ಚ ಮೇಲ್ಗಡೆ ಕಾಣಿಸೋದಿಲ್ಲ, ಒಳಕ್ಕೆ ಹೊರಟೋಗುತ್ತೆ. ನೋಡಿ, ಈ ಥರ ಹಿಡ್ಕೊಂಡು ಈಗ ಇದನ್ನು ಸ್ಟಿಚ್ ಮಾಡ್ಕೋಬೇಕು. ಎರಡು ನೀಟಾಗಿ ಸಮವಾಗಿ ಹಿಡ್ಕೊಂಡು ಎರಡು ಕಡೆಯೂ ಭುಜನೂ ಕೂಡ ಸ್ಟಿಚ್ ಮಾಡ್ಕೊಂಡು ಬಿಡಬೇಕು. ಇವಾಗ ನೋಡಿ, ಈ ಥರ ಸೀದಾ ಮಾಡಿದಾಗ ಕಚ್ಚ ಎಲ್ಲನೂ ಕೂಡ ಒಳಗಡೆ ಹೊರಟೋಗುತ್ತೆ, ಕಚ್ಚ ಮೇಲ್ಗಡೆಗೆ ಕಾಣಿಸೋದಿಲ್ಲ. ನೋಡಿ, ಇಷ್ಟು ಥರ ಬರುತ್ತೆ ಭುಜ. ಈಗ ನಾವು ನೀವು ಒಂಚೂರು ಏನಾದರೂ ಹಿಂದು ಮುಂದು ಆಗಿತ್ತು ಅಂತಂದರೆ ಇದನ್ನು ಶೇಪನ್ನು ನೀಟಾಗಿ ಕಟ್ ಮಾಡಿಕೊಂಡು ಆಮೇಲೆ ಇವಾಗ ನಾವು ಸ್ಲೀವ್ಸನ್ನು ಅಟ್ಯಾಚ್ ಮಾಡ್ಕೋಬೇಕು. ಮಧ್ಯಭಾಗ ಏನು ಪಾಯಿಂಟ್ ಮಾಡ್ಕೊಂಡಿದ್ವಲ್ಲ, ಆ ಒಂದು ಪಾಯಿಂಟ್ಗೆ ನಾವು ಕರೆಕ್ಟಾಗಿ ಹಿಡ್ಕೊಂಡು ಇದನ್ನು ಅಟ್ಯಾಚ್ ಮಾಡಿಕೊಂಡು ಹೋಗ್ಬೇಕು. ಇವಾಗ ಈಗ ಸ್ಲೀವ್ಸು ನೀಟಾಗಿ ಎರಡೂ ಸೈಡು ಕೂಡ ಸೇಮ್ ಇದೇ ಥರ ನಾವು ಅಟ್ಯಾಚ್ ಮಾಡ್ಕೊಂಡು ಬಂದ್ವಿ ಅಂತಂದರೆ ಎಲ್ಲಿನೂ ಕೂಡ ಹೆಚ್ಚು ಕಮ್ಮಿ ಆಗೋದಿಲ್ಲ. ಈಗ ನಾವು ಸ್ಲೀವ್ಸ್ ಕೆಳಗಡೆಗೆ ಹಾಫ್ ಇಂಚು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಇವಾಗ ಸೈಡಲ್ಲಿ ಜಾಯಿಂಟ್ ಮಾಡಿಕೊಂಡು ಬರಬೇಕು. ನಾವು ಎಷ್ಟು ಎಕ್ಸ್ಟ್ರಾ ಕಚ್ಚನ್ನು ತೊಗೊಂಡಿದ್ವಿ ಆ ಒಂದು ಮೆಜರ್ಮೆಂಟ್ಗೆ ನಾವು ಸ್ಟಿಚಿಂಗ್ನ ಹಾಕ್ಕೊಂಡು ಬರಬೇಕು. ಇಲ್ಲಿ ಕಂಕಳ ಭಾಗದ ಹತ್ರ ಎರಡೂ ಪೀಸು ಕೂಡ ಸಮನಾಗಿ ಈ ಥರ ಇಟ್ಕೊಂಡ್ಬಿಟ್ಟು ಅಟ್ಯಾಚ್ ಮಾಡ್ಕೋಬೇಕು. ಮೇಲೊಂದು ಕೆಳಗೊಂದು ಹೋಗಬಾರ್ದು, ಎರಡೂ ಕೂಡ ಸಮನಾಗಿ ಇರಬೇಕು. ಇಲ್ಲಿನೂ ಕೂಡ ನಾವು ಫಿಟ್ಟಿಂಗಿಗೆ ಒಂದೂವರೆ ಇಂಚು ಎಕ್ಸ್ಟ್ರಾ ಏನು ತೊಗೊಂಡಿದ್ವಿ ಆ ಒಂದು ಒಂದೂವರೆ ಇಂಚು ಎಕ್ಸ್ಟ್ರಾ ತೊಗೊಂಡಿರೋದ್ರ ಮೇಲೆ ಇವಾಗ ನಾವು ಮೆಜರ್ಮೆಂಟ್ ನಾವು ಹಾಕ್ಕೊಂಡು ಆಮೇಲೆ ಇವಾಗ ಅದನ್ನು ಅಟ್ಯಾಚ್ ಮಾಡ್ಕೋಬೇಕು. ಎಲ್ಲಿ ನಾವು ಸೈಡ್ ಕಟ್ಟನ್ನು ಮಾರ್ಕ್ ಮಾಡಿದ್ವೋ ಅಲ್ಲಿವರೆಗೂ ಕೂಡ ಇದನ್ನು ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ.
ಅಲ್ಲಿ ಸ್ವಲ್ಪ ರಫ್ ಹೊಡ್ಕೊಂಡು ಮತ್ತೆ ಪುನಃ ರಿವರ್ಸಲ್ಲಿ ನಾವು ಸ್ಟಿಚ್ ಹಾಕ್ಕೊಂಡು ಬಿಡಬೇಕು ಇನ್ನೊಂದು. ಈಗ ಸೈಡಲ್ಲಿ ನಾವು ಅರ್ಧ ಇಂಚಷ್ಟು ಈ ಥರ ಫೋಲ್ಡಿಂಗ್ನ ಮಾಡಿಕೊಂಡು ಇವಾಗ ಸ್ಟಿಚ್ಚನ್ನು ಹಾಕೋಬೇಕು. ಇವಾಗ ಬಾಟಮಲ್ಲಿ ನಾನು ಹಾಫ್ ಇಂಚು ಫೋಲ್ಡಿಂಗ್ ಮಾಡಿ ಮೊದಲಿಗೆ ಸ್ಟಿಚ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಸೈಡಲ್ಲಿ ಸ್ಟಿಚ್ ಹಾಕ್ತಾಯಿದ್ದೀನಿ ನೋಡಿ. ಹಾಫ್ ಇಂಚು ಸ್ಟಿಚ್ ಹಾಕ್ಕೊಂಡು ಬರಬೇಕು. ಇಲ್ಲಿ ಕಟ್ಟೇನು ಮಾಡಿದ್ವಲ್ಲ ಸೈಡಲ್ಲಿ, ಅಲ್ಲಿ ನೀಟಾಗಿ ಇಲ್ಲಿ ಈ ಥರ ಮಾಡಿಕೊಂಡು ಆ ಮೂಲೆ ಹತ್ತಿರ ಬಂದು ಸೂಜಿ ನಿಲ್ಲಿಸ್ಬಿಟ್ಟು ಆಮೇಲೆ ಇದನ್ನು ನಾವು ರಿವರ್ಸ್ ಮಾಡಿಕೊಂಡು ಮತ್ತೆ ಸ್ಟಿಚ್ ಹಾಕೋಬೇಕು. ಆವಾಗ ಅಲ್ಲಿ ನೀಟಾಗಿ ಬರುತ್ತೆ. ಇವಾಗ ಸೂಜಿ ನಿಲ್ಲಿಸ್ಬಿಟ್ಟು ಈಗ ನಾವು ತಿರುಗಿಸ್ಕೋಬೇಕು ಈ ಬಟ್ಟೆಯನ್ನು. ಈ ಥರ ತಿರುಗಿಸ್ಕೊಂಡು ಮತ್ತೆ ಇವಾಗ ಇನ್ನೊಂದು ಸೈಡ್ದು ಏನಿರುತ್ತೆ ಅದನ್ನು ನೀಟಾಗಿ ಹಾಫ್ ಇಂಚು ಫೋಲ್ಡಿಂಗ್ ಮಾಡಿಕೊಂಡು ಮತ್ತೆ ಇದ್ರ ಮೇಲೆ ಸ್ಟಿಚಿಂಗ್ ಹಾಕ್ಕೊಂಡು ಬರಬೇಕು. ಸೇಮ್ ಇದೇ ಥರ ಆ ಕಡೆಗೂ ಈ ಕಡೆಗೂ ಎರಡೂ ಸೈಡು ಕೂಡ ಇದೇ ಥರ ಸ್ಟಿಚಿಂಗ್ನ ಹಾಕೋಬ ಹಾಕ್ಕೊಂಡು ಬಿಡಬೇಕು. ಇದು ಇವಾಗ ಸ್ಟಿಚಿಂಗ್ ಆದಮೇಲೆ ಮತ್ತೆ ಇವಾಗ ನಾವು ಒಳಗಡೆಗೆ ಇನ್ನೊಂದು ಫೋಲ್ಡನ್ನು ಮಾಡ್ಕೋಬೇಕು. ಈ ಥರ ಈ ಥರ ಫೋಲ್ಡಿಂಗ್ ಮಾಡಿದಾಗ ನೋಡಿ ನೀಟಾಗಿ ಕಾಣುತ್ತೆ. ಇದು ಅರ್ಧ ಇಂಚು ಫೋಲ್ಡಿಂಗಲ್ಲಿ ಮತ್ತೆ ಇನ್ನೂ ಒಂದು ಸ್ಟಿಚ್ಚನ್ನು ಹೊಲ್ಕೋಬೇಕು. ಇದು ಪಾಯಿಂಟೆಡ್, ಇದು ಪಾಯಿಂಟೆಡ್ ಸ್ಟಿಚಿಂಗು. ಇಲ್ಲಿನೂ ಅಷ್ಟೇ ಮತ್ತೆ ಇವಾಗ ನೀಟಾಗಿ ಈ ಥರ ಫೋಲ್ಡಿಂಗ್ನ ಮಾಡಿಬಿಟ್ಟು ನಾವು ಇದನ್ನು ಸೂಜಿನ ಕ್ರಾಸಲ್ಲಿ ನೀಟಾಗಿ ತಿರುಗಿಸ್ಕೊಂಡು ಸ್ಟಿಚ್ಚನ್ನ ಹಾಕ್ಕೊಂಡಾಗ ಅದು ನೀಟಾಗಿ ಬಾಕ್ಸ್ ಟೈಪು ಬರುತ್ತೆ. ಎಲ್ಲಿನೂ ಕೂಡ ಮುದ್ದೆ ಮುದ್ದೆ ಆಗೋದಿಲ್ಲ. ನಾವು ಸ್ವಲ್ಪ ನೀಟ್ ಮಾಡಿಕೊಂಡು ಈ ಥರ ಫೋಲ್ಡಿಂಗ್ನ ಮಾಡಿಕೊಂಡು ನೋಡಿ ಈ ಥರ ಸ್ಟಿಚ್ ಹಾಕ್ಕೊಂಡು ಬಿಡಬೇಕು. ಆವಾಗ ಇಲ್ಲಿ ಕ್ಲೀನಾಗಿ ನೀಟಾಗಿ ನಮಗೆ ಬಾಕ್ಸ್ ಟೈಪಲ್ಲಿ ಸ್ಟಿಚಿಂಗು ಕಾಣುತ್ತೆ. ನೋಡಿ ಇವಾಗ ಫಿನಿಶಿಂಗ್ ಆಯಿತು ನೋಡಿ ಯಾವ ಥರ ಬಂದಿದೆ ಅಂತ ಬಾಕ್ಸ್ ಟೈಪು. ಎರಡು ಸೈಡು ಕೂಡ ಸೇಮ್ ಇದೇ ಥರನೇ ನಾವು ಇದನ್ನು ಸ್ಟಿಚಿಂಗ್ ಮಾಡಿಕೊಂಡಾಗ ನೋಡಿ chudidar ಟಾಪು ಹಾಗೂ ಪ್ಯಾಂಟು ಎರಡೂ ಕೂಡ ರೆಡಿ ಆಯಿತು. ಎಷ್ಟು ನೀಟಾಗಿ ಎಷ್ಟು ಕ್ಲೀನಾಗಿ ಬಂದಿದೆ ಅಂತ. ಮೂವತ್ತ್ನಾಲ್ಕು ಸುತ್ತಳತೆಯ chudidar ಪ್ಯಾಂಟು ಹಾಗೂ ಟಾಪು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು ಇವತ್ತು ನಾನು ನಿಮಗೆ ಸಂಪೂರ್ಣವಾಗಿ ವಿವರವಾಗಿ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ನಮಸ್ಕಾರ.